ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ kustagi ತಾಲೂಕಿನ ನಾಗರಾಳ್ ಗ್ರಾಮದಲ್ಲಿದ್ದೀನಿ. ನನ್ನ ಜೊತೆಗೆ ನೀವು ಅಜ್ಜರನ್ನ ನೋಡಿರ್ತೀರಿ, ಹೊನ್ನಪ್ಪ ಅಜ್ಜವ್ರನ್ನ. ಹೊನ್ನಪ್ಪ ಅಜ್ಜವ್ರ ಜೊತೆಗಿದ್ದೀನಿ, ಬರ್ರಿ. ಆರಾಮದಿರಾ?
ಹಾಂ, ಆರಾಮದೀವಿ.
ಹ್ಞೂ. ಇದ ನಿಮ್ಮ ಮನೆ?
ಇದೇ ನಮ್ಮ ಮನೆ ಇದೆ.
ಮತ್ತು ಮನೆ ತೋರಿಸ್ತಿರಲ್ಲ?
ಮನೆ ತೋರಿಸ್ತೀವಲ್ಲ, ಬಾ ಹೋಗೋಣ ಬಾ.
ಹ್ಞೂ, ನಡಿ ಮನೆ ನಡ್ರಿ, ಹೊನ್ನಪ್ಪ ಅಜ್ಜವ್ರ ಮನೆ ನೋಡೋಣ ಬರ್ರಿ.
ಬರ್ರಿ, ನೋಡಿ ಬರ್ರಿ, ನೋಡಿ ಬರ್ರಿ.
ಹ್ಞೂ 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 ಏನಪ್ಪ ಅಜ್ಜ, ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹಾಂ.
ತುಂಬಾ ತುಂಬಾ ಸಂತೋಷ.
ತಗಡ ಹಾಕ್ಯಂದವ್ರು ಏನೈತೆ?
ಹಾಂ.
ಏನೈತೆ?
ಹ್ಞೂ.
ದುಡಿಯೋದಿಲ್ಲ, ನಿಂತು ಆಟ.
ಹ್ಞೂ. ಹ್ಞೂ.
100 ವರ್ಷ ಮಿಕ್ಕಿತಿ ಇಲ್ಲಿಗೆ ಎಲ್ಲ.
ಹ್ಞೂ. ಹ್ಞೂ. ಓ, 100 ವರ್ಷ ಮಿಕ್ಕಿ ಹೋಯ್ತು.
ಮಿಕ್ಕೋತು.
ಹ್ಞೂ.
ಇಲ್ಲಿಗೆ ನಿಂತ ಆಟ, ಇಲ್ಲಿ ತಾನೇ ಬಡ್ದಾಡಿದೆ.
ಹ್ಞೂ.
ಇಲ್ಲಿ ಇದು ಮತ್ತೆ ಏನೈತೆ?
ಮತ್ತು ಮಕ್ಕಳು?
ಮಕ್ಕಳು ಏನೋ ಒಬ್ಬ ಇದನ್ನ ಸತ್ತೋಗ್ಬಿಡ್ತೀನಿ.
ಹ್ಞೂ. ಈಗ ಒಟ್ಟು ಇದ್ರಾಗ ಇದ್ದೀರೇನ ಅಮ್ಮ?
ಇದ್ರಾಗ ಇಬ್ಬರೇ.
ನೀವು ಇಬ್ಬರು ಇರ್ತೀರಿ? ಹಾಂ, ಕುಂದ್ರಿ.
ನಿರ್ಪ ನಮಸ್ಕಾರಪ್ಪ.
ನಮಸ್ಕಾರ ಅಮ್ಮ. ಹ್ಞೂ, ಹೇಳವ್ವ.
ಅಂಥ ಪುಣ್ಯಾತ್ಮರು ಹುಟ್ಟಿದ್ರಪ್ಪ ಅಂದ್ರೆ ಒಂದು ಜನತಾ ಮನೆ ಮಾಡಿದ್ರೆ ಪುಣ್ಯ ಬರ್ತಾವ್ರಿಗೆ.
ಹ್ಞೂ.
ಮತ್ತಿಲ್ಲ ಅಂದ್ರೆ ಇದ್ರಾಗ ಮುಚ್ಚಾಕ್ಯಂದು ಹೋಗ್ಬಿಡ್ತೀವಿ ನಾವು.
ಹ್ಞೂ.
ಮತ್ತೇನೈತೆ ನಮ್ಮದು? ದುಡಿಯೋ ಸಿಗ್ತಿಲ್ಲ, ಮಾಡೋ ಸಿಗ್ತಿಲ್ಲ.
ಹ್ಞೂ.
ನಮ್ಗೆ ಯಾರು ಅದಾರ? ಹಿಂದಿಲ್ಲ ಮುಂದಿಲ್ಲ ನಮ್ಗೆ.
ಹ್ಞೂ.
ಇಲ್ಲ ಅದಾರಪ್ಪ ಅಂತಾರೆ, ಹೇಳಕ್ಕೆ ಬರ್ತತ್ತು.
ಹ್ಞೂ.
ನಮ್ಗೆ ಅಣ್ಣ ತಮ್ಮಳೂ ಇಲ್ಲ, ಅಣ್ಣ ತಮ್ಮಳು ಸತ್ತೋಗ್ಯಾರ ಎಲ್ಲರೂ.
ಹ್ಞೂ. ಹ್ಞೂ.
ಅದಕ್ಕೆ ನಾವು ಇಷ್ಟ, ನಮ್ಮ ತವ್ರ ಮನೆಯವ್ರಿಲ್ಲ, ಯಾರ್ಯಾರು ಇಲ್ಲ ನಮ್ಮ ದಿಕ್ಕು, ನಾವೇ ಅದೀವಿ ನಾವು.
ಹ್ಞೂ. ಹ್ಞೂ.
ಅದಕ್ಕೆ ನಾವು ನಿಮ್ಮಂಥವ್ರನ್ನ ಬೇಡ್ಕೆ ಕೇಳಕ್ಕೆ ನಾವು ನಿಂತೀವಿ.
ಹ್ಞೂ.
ಏನಪ್ಪ ಅಮ್ರೇಗೌಡನ ತಕ ಹೋಗ್ಬೇಕಂತ ಮಾಡಿದ್ವಿ. ಮತ್ತೇನು ಮಾಡಲಿ, ಮಿಕ್ಕಿದಕ್ಕೆ ಮೊನ್ನೆ ಮನೆ ಸೋರೋದಕ್ಕೆ ಬೇಡ ತಡ್ಕೊಳವ ಇಲ್ಲಿಗೆ ಬರ್ತಾನಂದರು, ಬಿಟ್ಟೆ.
ಹ್ಞೂ. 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 ಹ್ಞೂ.
ಮತ್ತು ನಮಗೇನು ರೊಕ್ಕ ರೂಪಾಯಿ ಬೇಡ, ಒಂದು ಜನತಾ ಮನೆ ಆದ್ರೆ ಸಾಕು ನಮಗೆ.
ಹ್ಞೂ.
ಮತ್ತೇನು ದೊಡ್ಡದು ಬೇಡಿಲ್ಲ ನಾನು.
ಹ್ಞೂ.
ಏನಪ್ಪ ಆದ್ರೆ 2 ಲಕ್ಷ ಕೊಟ್ಟಾರ, 3 ಲಕ್ಷ ಕೊಟ್ಟಾರ, ಅಟ್ ಕೊಟ್ರೆ ಮನೆ ಹಾಕ್ಸ್ಯಂದು ಅಷ್ಟು ಇರ್ಬೇಕಂತ ಮಾಡಿ. ಮತ್ತೇನೋ ದೇವ್ರು ಹೆಂಗೆ ಮಾಡ್ತಾನ, ನಾವು ನಿರ್ಪದಿ ನಿರ್ಪದಿ ಮಾಡ್ದಂತಾಗ ಆಗಲಿ.
ಹ್ಞೂ.
ನಾವೇನು ದೇವ್ರಿಗೆ ಭಾರ ಹಾಕಿ ಹೊಂಟೀವಿ ನಾವು ಮಗ ಸತ್ರನ.
ಹ್ಞೂ.
ಮತ್ತೇನೈತೆ ನಮ್ದು ಆಟನ ನಿಂತೋಗೈತೆ, ದುಡಿಯೋ ಸಿಗುತ್ತಿಲ್ಲ, ಮಾಡೋ ಸಿಗುತ್ತಿಲ್ಲ ಯಾರು.
ಈಗ ನೀವಿಬ್ರ ಏನಮ್ಮ?
ಹ್ಞೂ ಹ್ಞೂ, ನಾವಿಬ್ರ ನಾವು ಮನೇಲಿ ಇಬ್ರ.
ಮನೆಯಲ್ಲಿ ಇಬ್ರ? ಮತ್ತು ನಿಮ್ಮ ಈ ದಿನ ಮತ್ತು ನಿಮಗೆ ಬದುಕು ಊಟಕ್ಕೆ ಮತ್ತು ಇದೆಲ್ಲ?
ಊಟಕ್ಕೆ ಮತ್ತು ಸಸಿ ಅದಳ ಯಾಕರ್ಲಾಡ್ತೀವ,
ಯಾಕೆ
ಹ್ಞೂ.
ಅಕ್ಕಿ ಬರ್ತಾವ, ತಿಂತವ, ನಡಿತೀವಿ.
ಹ್ಞೂ.
ಅದು ಎಷ್ಟು ಸಿದ್ದರಾಮಯ್ಯ ಕೊಟ್ಟು ಅಕ್ಕಿ
ಹ್ಞೂ, ಅಕ್ಕಿ ಮತ್ತೇನಾರು
ಹ್ಞೂ. ಹ್ಞೂ.
ತಿನ್ನೋದು,
ಮಾಡ್ಬೇಕಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಬಟ್ಟೆ ಹೋಗುವ ಹೊಲ್ದಾಗಿರ್ತವ.
ಹ್ಞೂ, ನಿಮ್ಮಂಥವ್ರು ಕೂಡ ಯಪ್ಪ ಹೆಣ್ಣೊಂದು
ಹಾಂ,
ಹ್ಞೂ.
ಕೈ ಕೆಳ.
ಅವ್ರ ಕೂಡ ಯಪ್ಪ ಅನ್ನೋದು, ಇವ್ರ ಕೂಡ ಯಪ್ಪ ಅನ್ನೋದು,
ಹ್ಞೂ,
ಹ್ಞೂ.
ಮತ್ತು ಅದು ಏನೋ ಮಾಡ್ಕೊಳೋದು.
ನಿಮ್ಮಂಥವ್ರು 10-5 ರೂಪಾಯಿ ಕೊಡ್ತಾರ ಶಿವ ಅಂತಂದು ಹೊಂಟ್ಬಿಟ್ಟಿವಿ ನಾವು.
ಮತ್ತು ಇದು ಹಿಂಗೆ ಮಾಡ್ಕೊಂತ ಬಂದ್ವಿ.
ಹ್ಞೂ.
ಆಟ ಇಲ್ಲಿಗಂತೂ
ಹ್ಞೂ, ನಿಂತ ಆಟ.
ನಿಂತತಿ.
ಹ್ಞೂ,
ಹಾಂ, ವಯಸ್ಸು ಆಯ್ತು, ದುಡಿಯೋ ಶಕ್ತಿಗೆ ಆತು.
ಆಟ
ಆತು ದುಡಿಯೋದು ಆಗೈತಿ.
ಆಗ 2000 ವರ್ಷ ಆಗ್ತೈತೆ. ಆಗ 2000 ವರ್ಷ.
ಹ್ಞೂ, 2000 ಬಡ್ಸ. ಹ್ಞೂ,
ಹ್ಞೂ.
ಹ್ಞೂ, ಇಲ್ಲಿ 2000 ವರ್ಷ ಐತಿ.
ಎಲ್ಲಿಗೆ ಆತು
ಹಂಗೆ ಹೋಗತ್ತೆ ಜೋಲಿ. ಹ್ಞೂ.
ಹ್ಞೂ.
ಆತು, ಇಲ್ಲಿ ನಿಂತನ್ನೋದು ಆಟ.
ಹಾಂ, ನೀನು ಮತ್ತೆ ನೀನು ನೋಡಿದ್ರಿಂದ ಆವಾಗಿನ ಇವಾಗ ಮತ್ತಿಟ್ಟು ಜೋಲಿ ಹೋಗತ್ತೆ ಈಗ.
ಹ್ಞೂ, ಹ್ಞೂ,
ಹೌದಲ್ಲ,
ಹ್ಞೂ
ಪರ್ಕಾಗೈತಿ.
ವಯಸ್ಸಾಯ್ತು
ಹ್ಞೂ ಹ್ಞೂ
ಹ್ಞೂ
ಆಲೇ. ಹಾಂ,
ಆಗ ಇವು ಸ್ವಲ್ಪ ಎಳಿದ್ನಂದ್ರೆ
ಹ್ಞೂ,
ಹ್ಞೂ.
ಹಂಗೆ ಹೋಗ್ಬಿಡ್ತು.
ಹಂಗೆ ಹೋಗ್ಬಿಡ್ತು
ಹ್ಞೂ,
ಹ್ಞೂ.
ಜೋಲಿ.
ಸ್ವಲ್ಪ ಜೋಲಿ ಹೋಗುತ್ತೆ ಈಗ.
ಹ್ಞೂ, ಜೋಲಿ.
ಜೋಲೇ ಹೋಗ್ಬಿಡ್ತು, ಪೂರ ಹೋಗತ್ತೆ.
ಹ್ಞೂ,
ಹ್ಞೂ. ಹ್ಞೂ.
ಎಂದೆಂದು ಎರಡು ಸತಿ ಒತ್ಕೊಂಡು ಬಿದ್ದೀನಿ.
ಪೂರ ಹೋಗುತ್ತೆ. ಹ್ಞೂ
ಹೌದಾ?
ಹ್ಞೂ,
ಹ್ಞೂ, ಎರಡು ಬಿದ್ದೀನಿ.
ಎರಡು ಸರಿ ಹೊತ್ಕೊಂಬಿದ್ರಿ?
ಎಂದೆಂದು ಬಿದ್ದಿದ್ದಿಲ್ಲ ನಾನು, ಜನ್ಮದಾಗ ಬಿದ್ದಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಎಂಥ ನಾನು ಓಡಾಡಿದ್ರು ಬಿದ್ದಿದ್ದಿಲ್ಲ.
2 ಸಲ ಬಿದ್ದಾನ
ಹ್ಞೂ
ಹ್ಞೂ ಈಗ ಯಾರು ಸತ ಬಿದ್ದಿಲ್ಲ ನೋಡಿ.
ನೋಡಪ್ಪ. ದೇವರು ಸಾಕ್ಷಿಯಾಗಿ ಹೇಳ್ತೀವಿ ನಾವೇನು ಸುಳ್ಳು ಹೇಳಗಲ್ಲ.
ಬೇಕಾದ್ ನೋಡಿ.
ಹೇಳ್ತಾ.
ನಾವು ಎಲ್ಲದು ದುಡ್ದು ಮಾಗಾಣಿ ಬೋಗಾಣಿ 10 ರೂಪಾಯಿ ತನ ಸತಿ ಮಾಡಿ ದುಡ್ದು ಇಲ್ಲಿ ನಿಲ್ಮೆಟ್ಟಾಗಿವಿ ನಾವು.
ಹ್ಞೂ ಹ್ಞೂನಮ್ಮ.
ಇದ್ದದ್ದು ಹೇಳ್ತ ನಾನು. ನಮ್ಮದು ಯಲಬುರ್ತಿ, ಅಲ್ಲಿ ಬಿಟ್ಟು ಇಲ್ಲಿ ಬಂದು ಸುಮ್ಮನೆ ಊರನ್ನ ದೈವ ತಗಡಾಕಿ ಹಿಂಗೆ ಮಾಡಿ ನಾವು ದುಡ್ಕೊಂಡು ತಿಂದೀವಿ ಹಿಂದಕ್ಕೆ.
ಹ್ಞೂ
ಈಗೇನೈತಪ್ಪ ಮುಂದಕ್ಕೆ, ನನ್ನ ಮಗ ಇದ್ದ ಯಾವ್ದಾರ ತಂದಾಕ್ತದ ಬಂದಾಕ್ತದ, ಮಗನೂ ಸತ್ತೋಗ್ಬಿಟ್ಟ. ಮತ್ತೇನೈತೆ 3 ಕೂಸು ಅವೇನು ತಂದಾಕ್ತಾವ. ಆಕಿ ಹೆಣ್ಮಗಳು ಇದ್ರೆ ಇರ್ತಾಳೆ, ಆಸೆ ಕೆಲಸ ಮಾಡ್ತಾಳೆ ಯಾವ್ದಾರ ಒಂದಿಟ್ಟು, ಮತ್ತು ಇದ್ದಿರ್ತಾಳೆ.
ಹ್ಞೂ
ಅವೇನು 100 ರೂಪಾಯಿ ಕೊಟ್ಟಾರೇನೋ ಅದಿತ್ತೇನು ನಮ್ಗೆ. 3 ಮಕ್ಕಳು ಹೆಂಗೆ ಬದುಕಿಸ್ಬೇಕು ಯಾಕ?
ಹ್ಞೂ ಮೊಮ್ಮಕ್ಕಳು, 3 ಮೊಮ್ಮಕ್ಕಳು ಏನವ ನಿಮ್ಗೆ?
3 ಮೊಮ್ಮಕ್ಕಳಪ್ಪ, 2 ಗಂಡು ಒಂದು ಹೆಣ್ಣು.
ಹ್ಞೂ 2 ಗಂಡು 1 ಹೆಣ್ಣು.
ಹ್ಞೂ, ಒಂದು ಹೆಣ್ಣು.
ಇದು ನಿಮ್ಮ ಮೊಮ್ಮಗನ?
ಹ್ಞೂ
ಹ್ಞೂ, ನನ್ನ ಒಂದು ಎಲ್ಲಿಗೆ ಹೋಗೈತೆ, ಹೊರ್ಯಾಕೆ ಹೋಗೈತೆ.
ಹ್ಞೂ ಹ್ಞೂ ಹ್ಞೂ
ಈತಗಿನ ಇರ್ತದಲ್ಲ.
ಈತ ಏನು ಮಾಡಿ ದುಡ್ದಾಕ್ತಾನ ಈತ.
ಏ ಸಣ್ಣ ಮಕ್ಕಳು ಅವರು.
ಅವ್ರು ಏನು ಉಂಡು ಆಡಾರ ಇವರು.
ಹ್ಞೂ
ಹಾಂ, ಇವ್ರಿಗೆ ನಾವು ದುಡ್ದಾಕ್ಬೇಕು ಈಗ.
ಹ್ಞೂ
ಸಾಲಿ ಕಲಿ ಖರ್ಚು ಮಾಡಬೇಕಾದ್ರೆ ಮತ್ತೆ ಹೆಣ್ಣಮ್ಮದಾಳ, ಆಕಿಟ್ಟು ನೋಡ್ತಾಳೆ ಸಾಲಿ ಪಾಲಿ.
ಹ್ಞೂ ಹ್ಞೂ
ಮತ್ತು ನಾವಿಟ್ಟು ಏನಾರು ದಯಮಯ ಅಂದು ಯಾರ ಕೊಡ್ತಾರ ನೋಡ್ತಾರ.
ಹ್ಞೂ
ಬಸ್ಸ ಮಕ್ಕಳು ಆಡಿವಾರ ಬಿಟ್ಟು ಅದಂತಾರಪ್ಪ.
ಹ್ಞೂ
ನಮ್ಮ ಜಲ್ಮ ಇರಬಾರ್ದು,
ಏ ಇರಲಿ ಇರಲಿ ಅಮ್ಮ,
ನಾವೆಲ್ಲ ಥಿಯೇಟ್ರ್ ಬಿಟ್ಟು ಮಗನ ಕಳ್ಕೊಂಡು.
ಹ್ಞೂ ಇರಲಿ, ಅಳ್ಬೇಡ್ರಿ ಅಳ್ಬೇಡ್ರಿ, ಸುಮ್ಮ ಕುಂದ್ರಿ, ಇರಲಿ ಇರಲಿ.
ಹ್ಞೂ
ದುಃಖ ಆಗುತ್ತದೆ ಈಗ ಕಳ್ಕೊಂಡವ್ರಿಗೆ ಗೊತ್ತದ್ರದ್ದು ಕಷ್ಟ ಏನಂತ.
ಆಗತ್ತೆ ಮತ್ತೆ. ಹ್ಞೂ
ಓಕೆ, ಮತ್ತೇನದಪ್ಪ ಅಜ್ಜ
ಏನದಪ್ಪ ನಿಂದ ಭಾರ.
ಹೇಳು ಮತ್ತೆ ಇತ್ತಪ್ಪ ಇಲ್ಲಿ ಕುಂದ್ರ.
ಹ್ಞೂ ಏನಕ್ಕೆ ನಾನು ತಿಪ್ಪಲು ಮತ್ತು ದೊಡ್ಡದು ಹೇಳ್ಬಾರ್ದು. ಆ ನಮೂನೆ ಐತೆ, ಅವ್ರಿಗೆ ಬಿಟ್ಕೊಟ್ಟಿಶ.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿಗೆ ಆಟ ಅಂತ ನಿಂತು ಅದು ಅವನು ಭಕ್ತಿ.
ಹ್ಞೂ ಹ್ಞೂ
ಹ್ಞೂ
ಭಗವಾನ್ ಭಕ್ತಿ.
ಏನೋ ನಮ್ಮ ವೀಕ್ಷಕರು ಅಥವಾ ದಾನಿಗಳು ಯಾರು ಇದ್ರ?
ಹ್ಞೂ ಯಾರು ಅಲ್ಲಿ ಸಹಾಯ ಮಾಡಿದ್ರೆ ಅದು ಅನುಕೂಲ
ಹ್ಞೂ
ಅವ್ರಿಗೆ ಭಾಳ ತಾಯಿ ತಂದೆ ಪುಣ್ಯ ಬರ್ತೈತೆ
ಅದಾಕತ್ತೆ, ಪುಣ್ಯ ಬರ್ತ.
ಹ್ಞೂ
ನಾವು ಬೇಡ್ಕೊಂಡ್ರೆ.
ಈ ನಾವು ಬೇಡಿಕೆನಿದ್ದು.
ಇರಲಿ ಇರಲಿ ಅಮ್ಮ, ಇರಲಿ, ಪರಿಸ್ಥಿತಿ ಭಾಳ ಗಂಭೀರ ಐತಿ ಇದು.
ಹ್ಞೂ ಹ್ಞೂ
ಭಾಳ ಗಂಭೀರ ಐತಿಯಪ್ಪ ನಮ್ಮದು ಸಣ್ಣ
ಹ್ಞೂ
ಏನು ಈಗ ದುಡಿಯೋದಿಲ್ಲ.
ಹ್ಞೂ
ಅವಾಗ ದುಡಿತಿದ್ವಿ, ಎಲ್ಲಾರು ಹೋಗಿದ್ವಿ, ಏನಾರು ಮಾಡ್ತಿದ್ದೆ. ಕಾಡಿಗೆ ಹಗ್ಗ ಕಣ್ಣಿ ವಸ್ತು ಯಾರ್ಯಾರು ಎರಡು ಹಗ್ಗ ಮಾಡಿ ಏನಾರು ಮಾಡಿ ಮಾಡ್ತಿದ್ದೆ.
ಹ್ಞೂ ಹ್ಞೂ ಓ, ಹಗ್ಗ ಮಾಡ್ತಿದ್ರಿ ನೀವು?
ಹಗ್ಗನೂ ಎಲ್ಲ ಮಾಡಿಬಿಟ್ಟು ನಾ ಮಾಡಲಾರ್ದು ಒಂದು ಉಳಿದಿಲ್ಲ.
ಹಾಂ
ಕಟ್ಟಿಗೆ ಹೊಡಿಬೇಕು, ಊರಾಗ ಯಾರ್ದಾರು ಲಗ್ನ ಮುಹೂರ್ತ ಐತೆ ಅಂದ್ರೆ ಆ ಕಟ್ಟಿಗೆ ಹೊಡೆಯೋದು.
ಹ್ಞೂ ಹ್ಞೂ ಇಲ್ಲಿ ಬಲ್ಲೆ. ಓ, ಲಗ್ನ ಮುಹೂರ್ತಕ್ಕೆ ಕಟ್ಟಿಗೆ ಹೊಡ್ಯಕ್ಕೆ ಹೋಗಿದ್ರಿ ಇದಕ್ಕ?
ಹ್ಞೂ ಕಟ್ಟಿಗೆ ಇಲ್ಲೇ ಬೆಕ್ಕದಾಗಲಿ ಯಾವ್ದಾರ ಆಗಲಿ ಒಂದು ದೇವ್ರ ಕಾರಣದಲ್ಲಿ ಈಗೆಲ್ಲ ಆಟ ನಿಂತೋಗೈತೆ.
ಹ್ಞೂ
ಅವ್ರ ಸನಿಯಾಕ ಹೋಗಲ್ಲ ನಾನು.
ಈಗೆಲ್ಲ ಆಗತ್ತೆ ನಿಮಗೆ ಎಲ್ಲ ವಯಸ್ಸಿಗೆ ಏನಾಗ?
ಇಲ್ಲ ಇಲ್ಲ, ಏನಾರ ಒಂದು ಇದು ಮಾಡ್ತೀಯಪ್ಪ, ಅವರ ಏನಾರ ಇದು ಮಾಡಿದ್ದ ಮಾಡೋದು.
ಹಾಂ ಹ್ಞೂ
ಈಗಂತೂ ಏನೇನು ಆಗೋದಿಲ್ಲ.
ಹ್ಞೂ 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 ಹೊಲಕ್ಕೆ ಹೋಗಿರ ದಿನ?
ಹ್ಞೂ ಹೋಗ್ಕಣಿ, ಈ ಹೋಗ್ಕಣಿ, ಒದ್ದಾಡ್ಕೊಂತ ಒದ್ದಾಡ್ಕೊಂತ ಹೋಗಿ ಈಗ ಬಂದೀನಿ.
ಹ್ಞೂ ಹ್ಞೂ ಹೊಲಕ್ಕೆ ಹೋಗಿ ಬಂದ್ರಿ?
ಹಾಂ, ಹೊಲ್ದಾಗ ಹೊಲ ಮಾತ್ರ ಬಿಡಗಲ್ಲ, ಬಡಂಗಿಲ್ಲ ಬಡಂಗಿಲ್ಲ.
ಹೊಲ ಒಟ್ಟ ಬಿಡಲ್ಲ. ಕಳೆದ ಸಾರಿ ಬಂದಾಗ ಹೊಲದಾಗ ಸಿಕ್ಕಿದ್ರಿ,
ಹಾಂ, ಇಲ್ಲ, ಈ ಭಾಳ ತೆಗೆದು ಬಂದು.
<laughs> ಇವತ್ತು ಮನ್ಯಾಗ ಸಿಕ್ಕ್ರಿ.
ಹ್ಞೂ ಇಷ್ಟೊತ್ತನ ಅಲ್ಲಿ ಕಣದಲ್ಲಿಗೆ ಕಣ್ಣಿ ಕಾಣಿದ್ದು ಕಣ್ಣಿ ಕಾಣಿದ್ದು ಊಟ ಕಸಕ್ಕೈತಿ ಅಂತ ಕೂತಿದ್ದೆ.
ಹ್ಞೂ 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 ನಮ್ಮ ವೀಕ್ಷಕರು ಕೇಳಿದ್ರು ಬಿಪಿ ಶುಗರ್ಗೆ ಮತ್ತು ಯಾವ ಗಿಡಮೂಲಿಕೆ ಹೇಳ್ತೀರನ?
ಹ್ಞೂ
ಬಿಪಿಗೆ ಏನು ಮಾಡ್ಬೇಕಪ್ಪ?
ಬಿಲ್ಪತ್ರಿ ಬಿಪಿಗೆ ಅಮೃತನ ಬೆಳ್ಳಿ.
ಅಮೃತ ಬಳ್ಳಿ ಹೆಂಗೆ ತೊಗೋಬೇಕಪ್ಪ ಜನ?
ಹಾಂ, ಅದು ಮತ್ತೇನು ರಸ ಮಾಡಿ ಕುಡಿಯೋದ ಒಂದು ಗುಟ್ಕು ಕುಡಿಬೇಕು.
ಓ, ರಸ ಮಾಡಿ ಕುಡಿಬೇಕು. ಎಷ್ಟು ಎಲೆ ಹರ್ಕೋಬೇಕ್ರಿ ಅಜ್ಜರ ಅದನ್ನ?
ಒಂದು 4 ಎಲೆ 5 ಎಲೆ ಹರ್ಕೊಳದ ಗಸ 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 ತಿಂದರೂ ತಿನ್ಬೋದು ತಿನ್ಬೋದು.
4 ಎಲೆ 5 ಎಲೆ ತಿಂದರೂ ತಿನ್ಬೋದು ಅದನ್ನ. ಓ ಹೋ, ತೋರಿಸ್ತೀರೇನ್ರಿ?
ಹ್ಞೂ ಮತ್ತು ಅಲ್ಲಿಂದ
ಇಲ್ಲಿ ಅದಾವ ನಾವು ಗಿಡ
ಇದು ಅಡಿ ಮೇಲೆ ಇರ್ತಾವ.
ಅಡವಿ ಮೇಲೆ ಇರ್ತಾವ.
ಹಾಂ, ಮತ್ತು ಬಿಳೆ ಗುರುಗುಂಜಿದೈತೆ, ಬೆಲ್ಗುಂಜಿ ಅದು ಏನಿಲ್ಲ, ಇದು ಇದು ಹೋಗಕ್ಕೆ ಧಾತು ಹೋಗೋದಕ್ಕೆ ಅದು ಏನಾರು ಇದು ಬರೋಕೆ ಅದನ್ನು ಐತೆ.
ಹ್ಞೂ, ಬಿಳೆ ಗುಲ್ಗುಂಜಿ ಅದಕ್ಕೆ ಪದ. ಹ್ಞೂ ಹಾಂ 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 ಹಾಂ.
ಹ್ಞೂ ಅದಕ್ಕೆ ಕೊಡೋದೈತೆ. ಹ್ಞೂ ಶುಗರ್ಗೆ ಇದು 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 ಬಿಲ್ಪತ್ರಿ.
ಮತ್ತು ಶುಗರ್ಗೆ ಏನು ತಿನ್ಬೇಕಪ್ಪ? ಬಿಲ್ಪತ್ರಿ.
ಹ್ಞೂ
ಹಾಂ, ಅವನು ಎಷ್ಟು ತಿನ್ಬೇಕ್ರಿ ಎಲ್ಲಿ?
ಅವನು 4 ಎಲೆ ಹರ್ಕೊಂಡಾಗ ಗಸ ಗಸ ತಿಕ್ಕಿ ಕಚ ಕಚ ತಿಂದರೂ ತಿನ್ಬೋದು.
ಹ್ಞೂ, ತಿನ್ಬೋದು, ಹಂಗೆ ತಿನ್ಬೋದು.
ಸೊ ಅವನು ಏನು ದಿನ ಪ್ರತಿ ತಿಂದಿದ್ರು ಎಷ್ಟು ದಿನ ತಿಂದ್ರು ಅಡ್ಡಿಲ್ಲ, ಅದಕ್ಕೇನು
ಎಷ್ಟು ತಿಂಗಳು ತಿನ್ಬೇಕ್ರಿ ಅವನ? ಏನು ಎಷ್ಟು ದಿನ ತಿಂದರೂ ಏನಾಗಲ್ಲ, ಆರಾಮಾಗತ್ತ.
ಆರಾಮ್.
ನೀವು ತಿಂದಿರಿ?
ಹ್ಞೂ ನಾವು ತಿಂದೀವಿ, ಅದು ಗಟ್ಟಿಯಾಗೈತಿ ಜೀವನ.
ಹ್ಞೂ ಹಾಂ, ಹಂಗಾಗಿ ನೀವು ಒಟ್ಟ ದವಾಖಾನಿಗೆ ಹೋಗಲ್ಲ.
ದವಾಖಾನಿಗಿಲ್ಲ, ಹೋಗ ತೆಗಿಬಾರ್ದು.
ಹಾಂ, ಒಟ್ಟ ದವಾಖಾನಿಗೆ ಹೋಗಲ್ಲ ನೀವು.
ಎಲ್ಲ ಇಲ್ಲ.
ಇಂಥ ತಪ್ಪಲ ಇದೆ ಎಲ್ಲ ತಿಂದ್ಬಿಡ್ತೀರಿ.
ಈ ತಪ್ಪಲ ಔಷಧ ಇಂಥವು ಸೋಳಗಡ್ಡೆ ಇನ್ನೊಂದು ಮುನ್ನೊಂದು ಏನಿದ್ದಂದ್ರೆ ಅಡಿಯೊಂದು ಬಿಡಂಗಿಲ್ಲ.
ಹ್ಞೂ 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 ಹ್ಞೂ
ಹುಳಿ ಮಜ್ಜಿಗೆ ಬಿಡಂಗಿಲ್ಲ ನಾನು. ಹ್ಞೂ ಆ ಕಾಡಿ ಅದು ಹರ್ಕೊಂಡು ಕಚ್ಚ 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 ತಿಂದು ಬಿಡ್ತೀನಿ ಇವತ್ತಿಗೆ.
ಹ್ಞೂ. ಅಬ್ಬಾ, ಯಾವ್ದ್ರಿ ಅದು?
ಇದು ಇದು ಹುಳಿ ಮಜ್ಜಿಗೆ ಅಂತ ಇರುತ್ತೆ, ಇಷ್ಟಿಷ್ಟುದ್ದು ಇರ್ತವೆ.
ಹುಳಿ ಮಜ್ಜಿಗೆ. ಹಾಂ ಹಾಂ ಹಾಂ
ಆತು ಗಸ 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 ಹಿಂಗೆ ಕಲ್ಲಿಗೆ ತಿಕ್ಕಿ ಕಚ್ಚ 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 ತಿಂತೀನಿ.
ಹಾಂ. ನುಚ್ಚು ಮಜ್ಜಿಗೆ, ಹುಳಿ ಮಜ್ಜಿಗೆನ ಅಂತಾರ, ನುಚ್ಚು ಮಜ್ಜಿಗೆ ಅಂತಾರ.
ಹ್ಞೂ ರುಚಿ ಮಜ್ಜಿಗೆ ಇದ್ದಾಗ ಅದು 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 ಭಾರಿ ಪ್ಯೂರ್.
ಅದ್ನ ತಿನ್ನೋದ್ರಿಂದ ಏನಾಗತ್ರಿ ಅಜ್ಜಾರ?
ಅದನ್ನು ತಿಂದ್ರೆ ನಡ ಗಟ್ಟಿಯಾಗತ್ತೆ, ಯಾವುದನ್ನು ಬರಂಗಿಲ್ಲ ಕಸರು.
ಹಾಂ ಹಾಂ. ಓ, ಅದು ಉದ್ದುದ್ದಕ್ಕಿರ್ತಾವಲ್ಲ ಅವು.
ಉದ್ದಕ್ಕಿರ್ತ ನೋಡಿ, ಗುಂಪಾಗಿ ಬೆಳೆದಿರ್ತವೆ.
ಹಾಂ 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 ಹಾಂ.
ಇಲ್ಲ ಹುಳಿ ಮಜ್ಜಿಗೆ ಅಂತ ಇರ್ತದೆ, ಹುಳಿ ಮಜ್ಜಿಗೆ ಇರ್ತವೆ, ನಡ ಗಟ್ಟಿಯಾಗತ್ತೆ.
ಅದು ಹುಳಿ ಮಜ್ಜಿಗೆ ಅಂತೇಳಿ. ಹಾಂ, ಅದನ್ನ ತಿಂದ್ರೆ ನಡಗಟ್ಟೆ ಆಗತ್ತೇನೆ ಅಜ್ಜ?
ಅದು ಹರ್ಕೊಂಡು ಚಲೋ ಕುಳಿಯೋದು ಅಂತ ಹರ್ಕೊಂಡು ಇಷ್ಟು ಹರ್ಕೊಂಡು ಆ ಕಲ್ಲಿಗೆ ಹಾಕಿ ಹಿಂಗೆ ತಿಕ್ಕೋದು, ಕಚ್ಚ ಕಚ್ಚ ತಿಂದುಬಿಡೋದು.
ಹ್ಞೂ, ತಿಕ್ಕಿ
ಮತ್ತು ಸೋಳ್ಗಡ್ಡೆ ಅಂತ
ಅವು ಮ್ಯಾಲೆ ಮುಳ್ಳು ಮುಳ್ಳು ಇದ್ದಂಗೆ ಇರ್ತೈತಲ್ಲ ಅದು. ಹ್ಞೂ, ಅದನ್ನ ಅದಲ್ಲ ಅಜ್ಜ, ಅದನ್ನ ತಿನ್ಬೇಕಾ?
ಮೂ ಹಾಂ ಹಾಂ ನಡ ಗಟ್ಟಿ ಆಗುತ್ತೆ.
ನಡಗಟ್ಟೆ ಆಗತ್ತ ಅದಕ್ಕೆ.
ಸೋಳ್ಗಡ್ಡೆ ಅಂತ ಇರೋದು ಗಿಡಕ್ಕೆ ಗಿಡಕ್ಕೆ ಅಬ್ಬಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಗಿಡಕ್ಕೆ ಅಬ್ಬಿ ಆ ತಪ್ಪಲ ತಿಂತಿದ್ದೆ. ಆ ಸೋಳ್ಗಡ್ಡೆ ಏನಿಲ್ಲ, ಕೊಬ್ಬರಿ ಬಟ್ಲಿದ್ದಾಗ ಕೆಬರಿ ತಕ್ಕಂದು ಕೆಬರಿ ಅದನ್ನು ಕಲ್ಲಿ ತಿಕ್ಕಿ ಆತು ಬೇಯಿಸಿ ಯಾರು ಹೋಳು ಮಾಡಿ
ಹ್ಞೂ. ಅದನ್ನೇ. ಹಾಂ ಹ್ಞೂ ಹ್ಞೂ. ಹೋಳು ಮಾಡಿ ತಿಂದ್ಬಿಡ. ಅಂತ ತಿಂದಿರಲ್ಲ.
ಕೆತ್ತದೀನಿ. ಅವನು ಮಾತ್ರ ಬಿಟ್ಟಿಲ್ಲ. ಹ್ಞೂ ಕೆತ್ತೀನಿ.
ಏನ್ರಿ ಅವ್ನು ತಿನ್ನೋದ್ರಿಂದ ಏನಾಗತ್ತ?
ಅದೇನು ನಮ್ಗೆ ಅಷ್ಟೊಂದು ಸೌಕರ್ಯ ಆಗುತ್ತೆ.
ಹಂಗ ಏನಜ್ಜ ಅವ್ನು?
ಆ ಜಡ್ಡಲ್ಲ, ಯಾವುದು BP ಬರೋಂಗಿಲ್ಲ, ಏನು ಬರೋಂಗಿಲ್ಲ.
ಹ್ಞೂ, ಆ ಸೋಳಗಡ್ಡಿ ತಿನ್ನೋದ್ರಿಂದ
ಅದರಿಂದ ಅದನ್ನ ಬೆಕ್ಕ ತಿಂದ್ರೆ ಆಲಿ ತಪ್ಪಲ ತಿಂತಿದ್ದೆ.
ಹಾಲಿ ತಪ್ಪಲ.
ಆಲಿ ತಪ್ಪಲ ಗುನಿ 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 ಹರ್ಕಂದಿವನ ತಿಂದಿವನ ಹಸಿದ ಆ ಕಿಟಕಿ ಎಲ್ಲಾರು ಇರ್ತದೆ ಹೊಲ್ದಾಗ ಬೇಸಿ ಒಂದು ಇಡೀ ಗಿಡ ತಗೊಂಡ ಕಚ್ಚ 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 ತಿಂದು ಬಿಡೋದು.
ಹ್ಞೂ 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 ಹಸಿದ ಕಡೆ. ಹ್ಞೂ ಶಿವ ಶಿವ.
ಗಿಡ
ಆ ನಮೂನೆ ತಿನ್ಕಂತ ಬಂದೆ ನೋಡ. ಆ ಕಿಟಕಿ ಹೊಲ್ದಾಗ ಇರ್ತೈತೆ ನೋಡು, ಅದನ್ನ ಹರ್ಕಂದು ಕುಳೆ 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 ಹರ್ಕಂದು ಅವು ಇಷ್ಟು ತಿಂದು ಮತ್ತು ಆ ಕಿಟಕಿ ಅಂತ ನೋಡಿರಲ್ಲ, ಅದನ್ನ ತಗೊಂಡು ಬೆಸ್ಟ್ ಕಪ್ಪ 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 ಆಗ ಔಷಧ ತಿಂದ್ಬಿಡ್ತೀನಿ.
ಹ್ಞೂ ತಿನ್ನೋದ್ರಿಂದ ಏನಾಗುತ್ತೆ ರೀ ಅದು?
ಅದು ತಿನ್ನೋದು ಭಾರಿ. ಅದು ಯಾವ ಗಿಡ ನೀನು ಏನು ಯಾವ ಥರ ಗಿಡ ಮಾಡ್ತಾನೆ, ಏನು ಗಟ್ಟಿ ಮಾಡ್ತಾನೆ ಅಂದ್ರೆ ಇಲ್ಲ ಬರಂಗಿಲ್ಲ.
ಏನಾಗಲ್ಲ ಅದು. ಮಾಟ ಮಂತ್ರ ಮಾಡಿಸಿದ್ರೆ
ಮಾಟ ಮಂತ್ರ ಎಲ್ಲ ಅದರಿಂದ ದೂರಾಗತ್ತೆ, ಮಾಡೋದಾಗಲ್ಲ.
ದೂರ ಆಗತ್ತಾ?
ಅದು ಬಣಿಯಾಗಿಟ್ಟು ತಿಂದ್ರೆ ತಿನ್ಬೋದು. ಬ್ಯಾಸಿದಿಂದ ಸಿಗ್ಗದು ನೋಡಿ ಬಣಿಯಾಗ ಕೊಡ್ತಾರೆ ಅದನ್ನು.
ಹ್ಞೂ ಹ್ಞೂ ಬೇರು ಎಲೆ.
ಅದನ್ನು ಅದನ್ನು ತಪ್ಪಲ ಎಲಿನ ತಗೊಂಡು ಕಿತ್ತಿ ಆ ಬಣಿಗೆ ತೆಲಿಗೆ ಒಣಗಾಲ್ದಾಕ ಒಣಗಾಲ್ದಾಕ ದಿವಸ ಎರಡು ಎಲಿನ ಅದನ್ನ ಯಾರು ಮಾಡ್ತಾರಂತ ಹೇಳಿ ಅದಂತ ಮಾಡಿ ಇಟ್ಕೊಂಡು ತಿನ್ನೋರದಾರ.
ಹ್ಞೂ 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 ಒಣಗಲ್ಲ ಮತ್ತದು? ಹ್ಞೂ ಒಣಗಿದ್ರೆ ತಿನ್ಬೋದು. ಹ್ಞೂ ಅಷ್ಟು ಇದೈತಿಲ್ಲ ಅದು.
ಅಷ್ಟು ಅದ್ರದ್ದು ಎಲ್ಲ ಅಷ್ಟು ಅದು ತಿಂದು ನೋಡೋದು ಎಲ್ಲಕ್ಕಿಂತ ಬಲ ನೋಡೋದು, ಎಲ್ಲಕ್ಕಿಂತ ಬಲ ನೋಡ್ದಕ್ಕೆ ಎಲ್ಲ ಯಾವ ಬೆಕ್ಕಾದ್ ಮಾಡಲಿ ಸಾಧ್ಯ ನೋಡಿ.
ಬಾ ಬಾ ಬಾ. ಹ್ಞೂ ಎಲ್ಲ ಎಲೆಗಿಂತ ಬಲ ಅದು. ಹ್ಞೂ
ಹೊರಗೆ ಬರ್ತಾರೆ, ಯಾರೋ ಇರೋದು ಪರದ್ದು ಇರ್ತಾರಲ್ಲ ನಮ್ಗೆ ಮಾಡ್ತಾರಂತ ಅನುಮಾನ ಇರ್ತೈತಲ್ಲ, ಉಂಡು ಹೊರಗೆ ಬರ್ತೀವಲ್ಲ, ಏಲಕ್ಕಿ ಬುಡ್ಡಿ ಹಾಕ್ಯಂದು ಎಲೆ ಅಡಿಕೆ ತಿನ್ಕೊಂತ ಬಂದ್ಬಿಡ್ಬೇಕು.
ಹ್ಞೂನಮ್ಮ. ಹ್ಞೂ ಓ, ಅಲ್ಲಿ ಯಾರ ಮನ್ಯಾಗಾರ ಊಟ ಮಾಡಿದ್ರ ಅನುಮಾನ ಇತ್ತಪ್ಪ ಅಂದ್ರೆ ಅವತ್ತು ಹೊರಗೆ ಬರೋ ಮುಂದೆ
ಊಟ ಮಾಡಿ ಅನುಮಾನ ಐತೆ ನಮ್ಮ ಮನ್ಯಾಗ ಅಂದ್ರೆ ಹಾಂ ಏಲಕ್ಕಿ ಬಡ್ಡಿ ತಿರ್ಲಿಕ್ಕೆ ತಿನ್ಬೇಕು, ತಗೊಂಡೋಗ್ಬೇಕಾ ಸುಲ್ಕೊಂಡು ಬಾಯಾಗ ಹಾಕ್ಯಂಡು ತಿನ್ಕೊಂತ ಬಂದ್ಬಿಡ್ಬೇಕು.
ಏಲಕ್ಕಿ ತಿನ್ನಬೇಕು. ಹ್ಞೂ
ಅದು ಬಲವಸ್ತ ಇದೆ.
ಏನೇನೂ ಆಗಲ್ಲ ಅದು.
ಏನೇನಾಗೋದಿಲ್ಲ, ಹತ್ತು ಕೊಡಗಲ್ಲ ಗಿಡನ ಒಟ್ಟು ಹತ್ತು ಕೊಡಗಲ್ಲ ಅದು.
ಹ್ಞೂ ಹ್ಞೂ
ಹಂಗೆ ಮಾಡ್ಕೊಂಬರ್ಬೇಕು.
ಓಕೆ.
ಹೌದಪ್ಪ ನಮಗೇನಿಲ್ಲ ಅನುಮಾನ ಇಲ್ಲ ಅಂತಂದ್ರೆ ಏನೈತೆ, ಕೈ ತಕ್ಕೊಂಡು ಸುಮ್ಮ ಅಲ್ಲೇ ಅದು ಮಾಡಿದ್ದು ಬೇರೆ ಆಗುತ್ತದು, ಮಾಡಿದ್ದು ಬೇರೆ ಆಗಿಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ನೀ ಚಿಕನ್ದಾಗ ಉಣ್ಣು ಚಿಕನ್ದಾಗ ಬರ್ತಾ, ಚಪಾತ್ಯಾಗ ಉಣ್ಣು ಚಪಾತ್ಯಾಗ ಬರ್ತೈತೆ.
ನಮಗೇನೇನು ಬರೋದು ನೋಡಿ.
ನೀನು ಹತ್ತಿಕಾಯಿ ತಿನ್ನು ಹತ್ತಿಕಾಯಿ ಬರ್ತೈತೆ ಅದು, ದೋಸೆ ತಿನ್ನು ದೋಸೆ ಬರ್ತದೆ. ನಮ್ಮ ಹುಡುಗಿ ಹಾಗಲ್ಕಾಯಿ ಮಾಡಿದ್ರು ಇವ್ರ ಅತ್ತಿಗೆ, ಹಾಗಲ್ಕಾಯಿ ಬಿತ್ತು ನೋಡೋದು.
ಹ್ಞೂ ಹ್ಞೂ
ಎಲ್ಲಿ ಕುಡ್ಸಿದ್ರು ಬೀಳಲ್ಲ, ನಾಗಲಿಂಗಪ್ಪ ಕುಡಿಸ್ತಾ ಬಿತ್ತು.
ಹ್ಞೂ ಓಕೆ ವೀಕ್ಷಕರೇ, ಹಲವಾರು ಆಯುರ್ವೇದಿಕ್ ಗಿಡಮೂಲಿಕೆಗಳ ಬಗ್ಗೆನೂ ಕೂಡ ಮತ್ತು BPಗೆ, ಸಕ್ಕರೆ ಕಾಯಿಲೆಗೆ, ಇನ್ನೂ ಹಲವಾರು ರೀತಿಯ ಕಾಯಿಲೆಗಳಿಗೆ ಔಷಧಿಗಳನ್ನು ಕೂಡ ಹೇಳಿದರು ಅಜ್ಜವರು. ಈ ರೀತಿ ಅನೇಕ ಮಾಹಿತಿಗಳನ್ನು ಕೂಡ ಹೇಳ್ತಾ ಇರ್ತಾರೆ. ನಿಮ್ಗೆ ಈ ಒಂದಷ್ಟು ಮಾಹಿತಿ ನಿಮಗೆ ಲಾಭ ಆಯಿತು ಅಂತ ಅನ್ಕೋತೀನಿ. ಅಜ್ಜರ ವ್ಯವಸ್ಥೆಯನ್ನು ನೋಡಿ ಅಜ್ಜರು ತುಂಬ ಕಷ್ಟದಲ್ಲಿದ್ದಾರೆ. ಅಜ್ಜರ ವ್ಯವಸ್ಥೆ ತುಂಬ ಹದಗೆಟ್ಟೋಗಿದೆ. ಅವ್ರಿಗೆ ಕೂತ್ಕೊಳ್ಳೋಕ್ಕೆ ಮಳೆ ಆಯಿತು ಅಂತಂದರೆ ಅದೆಲ್ಲ ತೊಯ್ದು, ಮನೆಯೆಲ್ಲ ತೊಯ್ದು ತಪ್ಪ ತಪ್ಪ ಅಂದೋಗುತ್ತೆ. ಭಾಳ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ಇವ್ರಿಗೆ ಯಾರಾದರೂ ದಾನಿಗಳು ಸಹಾಯ ಮಾಡೋರಿದ್ರೆ ದಯವಿಟ್ಟು ಈ ನಂಬರ್ಗೆ ನೀವು ಸಹಾಯ ಮಾಡ್ಬೋದು ವೀಕ್ಷಕರೇ. ಇದಂತೂ ನನ್ನ ನಂಬರ್ ಅಲ್ಲ. ದಯವಿಟ್ಟು ಅಜ್ಜರಿಗೆ ನೀವು ಯಾರಾದರೂ ಸಹಾಯ ಮಗನನ್ನು ಕಳ್ಕೊಂಡು ಮೊಮ್ಮಕ್ಕಳ ಜೊತೆಗೆ ತುಂಬ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಯಾರು ನೀವು ಸಹಾಯ ಮಾಡ್ತೀನಿ ಅನ್ನೋರಿದ್ರೆ ದಯವಿಟ್ಟು ಪ್ರೀತಿಯಿಂದ ಸಹಾಯ ಮಾಡಿ ಅಂತ ಕೇಳ್ತಾ ಇವತ್ತಿನ ಎಪಿಸೋಡ್ ತಮಗೆ ತುಂಬ ಇಷ್ಟ ಆಯಿತು ಮತ್ತು ಖುಷಿ ಆಯಿತು ಅಂತ ಭಾವಿಸ್ತಾ ಮತ್ತೊಂದು ವಿಶೇಷ ಎಪಿಸೋಡ್ನೊಂದಿಗೆ ಭೇಟಿಯಾಗೋಣ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ.